9 ಗಂಟೆಯ ಮತ್ತೊಂದು ಪ್ರಮುಖ ಸುದ್ದಿ ಅಂತಂದ್ರೆ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂತಹ 187 ಕೋಟಿ ಹಗರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲೂ ಇವತ್ತು ಮಾಜಿ ಸಚಿವ ನಾಗೇಂದ್ರ ಅವರನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ. 5 ದಿನಗಳ ಕಸ್ಟಡಿಯಲ್ಲಿದ್ರು. ಆ ಕಸ್ಟಡಿ ಅಂತ್ಯ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ನಾಗೇಂದ್ರ ಅವರನ್ನ ಹಾಜರುಪಡಿಸಲಾಗ್ತಾ ಇದೆ. ಒಟ್ಟು 11 ದಿನ ಇಡಿ ಅಧಿಕಾರಿಗಳು ಇವರೆಗೆ ತಮ್ಮ ಕಸ್ಟಡಿಗೆ ಪಡೆದದ್ದು. ಮಾಜಿ ಸಚಿವ ನಾಗೇಂದ್ರ ಅವರ ಜೈಲು ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಜೈಲು ಪಾಲಾಗ್ತಾರಾ ಮಾಜಿ ಸಚಿವ ನಾಗೇಂದ್ರ? 187 ಕೋಟಿ ಅಕ್ರಮದ ಬೆನ್ನು ಬಿದ್ದಿದೆ ಇಡಿ ತಂಡ. ಈ ಪ್ರಕರಣದಲ್ಲಿ ಇಡಿ ಎಂಟ್ರಿ ಆದ ಮೇಲೆ ಇಡಿ ದಾಳಿ ನಡೆಸಿ ಮಹತ್ವದ ದಾಖಲೆಗಳನ್ನ ವಶ ಪಡೆದು ನಂತರ ತನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಹೋಯಿತು. ಕಳೆದ 11 ದಿನಗಳಿಂದ ಇಡಿ ಕಸ್ಟಡಿಯಲ್ಲೇ ವಿಚಾರಣೆಯನ್ನ ಎದುರಿಸ್ತಾ ಇರುವಂತಹ ನಾಗೇಂದ್ರ ಕಸ್ಟಡಿ ಅಂತ್ಯ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ನಾಗೇಂದ್ರ ಅವರನ್ನ ಹಾಜರುಪಡಿಸಲಾಗ್ತಾ ಇರುವಂತದ್ದು. ಇಡಿ ಬೆನ್ನು ಬಿದ್ದಿದೆ, ಈ ಅಕ್ರಮದ ಪಾಲುದಾರರ ಬೆನ್ನು ಬಿದ್ದಿರುವಂತದ್ದು. ಶಾಸಕ ದದ್ದಲ್ ಸೇರಿ ಹಲವರ ವಿಚಾರಣೆಯನ್ನ ಇಡಿ ಮಾಡ್ತಾ ಇತ್ತು. ಇನ್ನಷ್ಟು ದಿನ ಇಡಿ ಅಧಿಕಾರಿಗಳು ನಾಗೇಂದ್ರ ಅವರನ್ನ ತಮ್ಮ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹರೀಶ್, ಇವತ್ತು ನಾಗೇಂದ್ರ ಇಡಿ ಕಸ್ಟಡಿ ಅಂತ್ಯ ಆಗ್ತಾ ಇದೆ. ಈಗಿರುವಂತಹ ಪ್ರಶ್ನೆ, ಇಡಿ ಮತ್ತಷ್ಟು ದಿನ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುತ್ತಾ ಅಥವಾ ನ್ಯಾಯಾಂಗ ಬಂಧನ ವಿಧಿಸಲಾಗತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಏನಾಗೋ ಸಾಧ್ಯತೆ ಇದೆ? ಇನ್ನೂ ಸಹ ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಹೇಳ್ತಾ ಇದ್ರೆ ನಾಗೇಂದ್ರ ಖಂಡಿತವಾಗ್ಲೂ ಸಹ ಇವತ್ತು ಮತ್ತೆ ಕಸ್ಟಡಿ ಮುಂದುವರಿಯುವಂತಹ ಸಾಧ್ಯತೆ ಇದೆಯಾ?
ಖಂಡಿತವಾಗ್ಲೂ ಪ್ರಗತಿ, ಈಗಾಗಲೇನು 2 ಬಾರಿ ಇಡಿ ಕಸ್ಟಡಿಯನ್ನ ಮಾಜಿ ಸಚಿವ ನಾಗೇಂದ್ರ ಅವರು ಎದುರಿಸ್ತಾ ಇರುವಂಥದ್ದು. ಯಾವಾಗ ಇಡಿ ಅಧಿಕಾರಿಗಳು ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು 23 ಕಡೆ ಏನು ದಾಳಿಯನ್ನ ಮಾಡ್ತಾರೆ. ದಾಳಿ ಮುಗಿದ ಬಳಿಕ ಮಾರನೇ ದಿನ ಬೆಳಗ್ಗಿನ ಜಾವ ಹೋಗಿ ನಾಗೇಂದ್ರ ಅವರನ್ನ ಬಂಧನ ಮಾಡಿ ಕರೆತಂದಿದ್ರು. ನಂತರ ಬಂಧನ ಆದ ಪ್ರೊಸೀಜರ್ ಅನ್ನ ಮುಗಿಸಿದ್ರು. ಮೊದಲು ಸುಮಾರು 6 ದಿನಗಳ ಕಸ್ಟಡಿಯನ್ನ ನಾಗೇಂದ್ರ ಅವರು ಎದುರಿಸಿದ್ರು. ಕಳೆದ ಗುರುವಾರ ಮತ್ತೆ ಇಡಿ ಅಧಿಕಾರಿಗಳು ಅವರನ್ನ ಮತ್ತೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಮತ್ತೆ 5 ದಿನಗಳ ಕಾಲ ಕಸ್ಟಡಿಗೆ ಪಡೆದಿದ್ರು. ಆಗ ಒಂದಷ್ಟು ಅಂಶಗಳನ್ನ ರಿಮೈಂಡ್ ಅರ್ಜಿಯಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಪ್ರಮುಖವಾಗಿ ಇಡಿ ಕಸ್ಟಡಿಯಲ್ಲಿರುವಂತಹ ನಾಗೇಂದ್ರ ಅವರು ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ಪ್ರಮುಖವಾದ ಅಂಶ ಅಂತಂದ್ರೆ, ಜೊತೆಗೆ ಶಾಸಕ ದದ್ದಲ್ ಜೊತೆಗೆ ನಾಗೇಂದ್ರ ಅವರ ಒಂದಷ್ಟು ದಾಖಲಾತಿಗಳು ಅಂದ್ರೆ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರಿಗೂ ಜೊತೆಗೆ ಸಾಕಷ್ಟು ಆರೋಪಿಗಳಿಗೆ ಲಿಂಕ್ ಇರುವಂತ ಒಂದಷ್ಟು ದಾಖಲಾತಿಗಳು ಸಿಕ್ಕಿದೆ ಅನ್ನುವಂಥ ಸ್ಪಷ್ಟ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ತಾವು ಕೊಟ್ಟಂತ ಒಂದು ಪತ್ರಿಕಾ ಮಾಧ್ಯಮ ಹೇಳಿಕೆಯಲ್ಲಿ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ನೂ ಸಹ 11 ದಿನಗಳ ಕಾಲ ವಿಚಾರಣೆ ಮಾಡಿದ್ರು. ಇನ್ನೂ ನಾಗೇಂದ್ರ ಅವರು ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಇಡಿ ಅಧಿಕಾರಿಗಳ ಮೂಲದಿಂದ ಗೊತ್ತಾಗ್ತಾ ಇರುವಂಥದ್ದು. ಹೀಗಾಗಿ ಇವತ್ತು ಮತ್ತೆ ಮಾಜಿ ಸಚಿವ ನಾಗೇಂದ್ರನ ಮತ್ತೆ ಕಸ್ಟಡಿಗೆ ಪಡೆಯುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಒಂದು ವೇಳೆ ಏನಾದರೂ ಅವರನ್ನ ಕಸ್ಟಡಿಗೆ ಕೇಳಿಲ್ಲ ಅಂತಂದ್ರೆ ಅಲ್ಲಿಗೆ ನಾಗೇಂದ್ರ ಅವರು ತಮ್ಮ ಹೇಳಿಕೆಯನ್ನು ಬದಲಿಸಿದ್ದಾರಾ, ಅಂದ್ರೆ ಇಡಿ ಅಧಿಕಾರಿಗಳಿಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಗೊತ್ತಾಗುತ್ತೆ. ಒಂದು ವೇಳೆ ಏನಾದರೂ ಮತ್ತೆ ಕಸ್ಟಡಿಗೆ ಕೇಳಿದ್ರೆ ಆಗ ಮತ್ತೆ ಮಾಜಿ ಸಚಿವ ನಾಗೇಂದ್ರ ಅವರು ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು, ಜೊತೆಗೆ ಇನ್ನೊಂದಷ್ಟು ವಿಚಾರಣೆ ಬಾಕಿದೆ ಅನ್ನುವಂಥ ಅಂಶಗಳನ್ನ ಉಲ್ಲೇಖ ಮಾಡಿ ಮತ್ತೆ ಕಸ್ಟಡಿಗೆ ಕೇಳುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. Pragathi.
Yes, thank you so much Harish ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ ಏನಿದೆ ಇದಂತೂ ಬಹಳ ದೊಡ್ಡ ಮುಳುವಾಗ್ತಾ ಇದೆ ಅಂತ ಅನ್ಸುತ್ತೆ ನಾಗೇಂದ್ರ ಅವರ ಪಾಲಿಗೆ. ಇವತ್ತೇನಾಗುತ್ತೆ ಕುತೂಹಲ ಇದೆ, ಜೊತೆಗೆ ದದ್ದಲ್ ವಿಚಾರಣೆ ಕೂಡ ಈಗಾಗಲೇ ನಡೆದಿರುವಂಥದ್ದು. ಹಾಗಾಗಿ ಈ ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಕಂಟಕ ತಪ್ಪಿದ್ದಲ್ಲ ಅಂತ ಅನ್ಸುತ್ತೆ. ಇದು ವಿಪಕ್ಷಗಳು ಕೂಡ ಬಹಳ ದೊಡ್ಡ ಅಸ್ತ್ರ ಆಗಿರೋದನ್ನ ನಾವು ನೋಡಿದೀವಿ, ಅಧಿವೇಶನಗಳಲ್ಲೂ ಕೂಡ ಬಹಳ ದೊಡ್ಡ ಸದ್ದು ಮಾಡಿದ್ದನ್ನ ನೋಡಿದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.